ಫ್ರೆಂಡ್ಸ, ದೊಡ್ಡ ಯೂಟ್ಯೂಬ savita ಅಕ್ಕನ ಮನೆಗೆ ಬಂದೀವಿ ರೀ. ಮತ್ತು ಬಂದ್ಮ್ಯಾಗ ಏನೇನು ಆಯ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಪ್ಲೀಸ್ ಇನ್ನೂ ಯಾರು ಹೊಸ್ದಾಗಿ ನಮ್ಮ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿರಿ ಫ್ರೆಂಡ್ಸ್.
ಸಂಜೆ ಮಾಡಿ ನೀವು ಏ ಭಾಳ ಅದ್ರಿ ಅಣ್ಣ.
ಬಿಸಿಲು ಭಾಳ ಅದ್ರಿ. ಭಾಳ ಅದ್ರಿ.
ನಮ್ ನೋಡ್ರಿ ಸಾಡ್ಯಾಕ್ರ ಐತಲ್ರಿ, ಚಲೋ ಆತದ್ರಿ. ಹೊರ ಕಾಲೇ ಇಡಲ್ಲ ನೋಡ್ರಿ ಇಲ್ಲೇ ಬಿಸ್ಲೇ ಭಾಳ ಬಿಸಿಲದ್ರಿ.
ಕಂಡಪಟ್ಟಿ ಬಿಸಿಲದ್ರಿ. ಅದಕ್ಕೆ ಅಂತೇಳಿ ಕರ್ಕೊಂಬಂದೇನ್ರಿ ಅವ್ರಿಗೆ.
ಕರ್ಕೊಂಡ್ ಬಂದಾರಲ್ಲ ಅದೇ ಹೇಳ್ರಿ, ನಮ್ಮ ಮನೆಯವ್ರು ಎಲ್ಲೋ ಎಲ್ರಿ.
ಮತ್ತು ಇಲ್ಲ ಇಲ್ಲ ಇಲ್ಲ, ಕರ್ಕೊಂಡು ಬರ್ತಾರೆ, ಹಂಗೇನಿಲ್ಲ ರೀ.
ಹಾ, ನಾವ್ ಎಷ್ಟ್ ಟ್ಯಾಕ್ಸ್ ಮಾಡಲಕ್ಕ ನಾವು ಪ್ಯಾಂಟ್ ಜೊತೆ ಬಿಡ್ರಿ, ನಾವ್ ಒಯ್ಯಲತ್ತಾರ ಅವ್ರು.
ಸಪೋರ್ಟ್ ಭಾಳ ಮಾಡ್ತಾರೆ. ಈಗೇನು ಎದ್ರಿನವ್ರೆ ಸಪೋರ್ಟ್ ಅವ್ರ ಸಪೋರ್ಟ್ದಿಂದ.
ಇರ್ಬೇಕ್ರಿ, ಸಪೋರ್ಟ್ ಇರ್ಬೇಕಾ. ನಾವ್ರ ಅವ್ರ ಸಂಬಂಧ ಮಾಡ್ತೇವಲ್ರಿ, ಮತ್ತೆ ಯಾರ ಸಂಬಂಧ ಮಾಡೋದು?
ಹ್ಞೂ, ಅವ್ರ ಸಂಬಂಧ ರೀ. ಹ್ಞೂ, ನಿಮ್ಮ ಸಂಬಂಧ ಎಲ್ಲ ಮಾಡೋದ್ರಿ. ಹೌದಿಲ್ಲ ವಿಜ್ಜು?
ನಮ್ಮೂರಿನ ಇಲ್ಲಿ ನೋಡ್ರಿ, ಅಷ್ಟು ಓಪನ್ ಅಪ್ ಆಗಲ್ಲ ಆದ್ರ ಸುಮ್ ನಾವೇ ಬಿಡ್ಬಾರ್ದು ಅಂತೇಳಿ ನಾವೇ ಮಾಡ್ತೇವೆ.
ಇಲ್ಲ, ಮಾಡ್ತಾರೆ. ಅಷ್ಟೆಲ್ಲ ಮಾಡ್ತಾರಂದ್ರೆ ನೀವು ಮಾಡಿರಂದ್ರೆ ಚಲೋ ರೀ.
ಅಯ್ಯೋ, ಬಿಡ್ಸಾಕ ಎಲ್ ಏನೇನ್ ಮಾಡ್ಬೇಕು ಎಲ್ಲಾ ಮಾಡ್ಯಾರ್ರಿ ಅವ್ರು.
ಮತ್ತು ಅದೇ ರೀ, ಮತ್ತು ಅವ್ರು ಅಂಥ ಟೈಮ್ ಒಳಗೆ ನೀವು ಇಷ್ಟೆಲ್ಲ ಮಾಡಿರಂದ್ರೆ ಮತ್ತು ಭಾರಿ ಬೆಸ್ಟ್ ರೀ.
ಮಾಡುವಂತ ಒಂದ್ ಏನೂ ಹೆಲ್ಪ್ ಮಾಡಿಲ್ಲ ಅವ್ರು. ಮಾಡಿದೇವ್ರಿ. ನಮ್ಮ ಮೈದುಂದೇರ್ಗೆಲ್ಲ ನೆಟ್ ಬೇಡ್ತಿದ್ರಿ ಅವ್ರೆಲ್ಲ. ನಿಮ್ ಮಂದಿ ಎಲ್ಲಾನ ಬೇಡ್ತಾರ, ನೀವು ನೆಟ್ ಬಿಗಿ ಬೇಡ್ತೀರಲ್ರಿ ಏನೋ ಅವ್ರು. ಆ ಡಾಟಾ ರೀ, ವೈಫೈ.
ನಾ ಇವ್ರಿಗೆ ಬೇಕಿ ಬೇಡ ಅಂದ್ರೆ ಡಾಕ್ಟರ್.
ಒಟ್ಟ ಬ್ಯಾಲೆನ್ಸ್ನಾಗ ಬ್ಯಾಲೆನ್ಸ್ ಇರ್ತಿದಿಲ್ರಿ ನನಗೆ. ಬರೀ ಇಪ್ಪತ್ತೈದು ಮೂವತ್ತೈದು ರೂಪಾಯಿ ಹೊಡಿತೀರಿ. ಅದು ಯಾರಿಗಾರ ಮಿಸ್ ಕಾಲ್ ಹೊಡ್ಯಕ್ ಹೋಗೋಣ ಕಟ್ಟಾಗ್ಬಿಡವು. ಅಂತಂದ್ರಾಗೆ ಬರೀ ಅವ್ರದ್ದು ಇವ್ರದ್ದು ಅವ್ರದ್ದು ಬೇಡನೆ ವಿಡಿಯೋ ಅಪ್ಲೋಡ್ ಮಾಡ್ತೇವ್ರಿ.
ಇವಾಗ ಮೂರು ವರ್ಷ ಆಯ್ತಲ್ರಿ ನೀವು. ಫ್ರೆಂಡ್ಸ, ಹೋಗೋಣ ಹೋಗೋಣ ಭಾರಿ ಚಲೋ ಮಾತಾಡ್ಸಿದ್ರು ನಮ್ಮ ಜೊತೆ. ನಾವು ಬೀಗರ ಮನೆ ನೋಡಿದ್ರು ಹೋದ್ರು ಭೀ ಇಷ್ಟು ಚಂದ ಮಾತಾಡ್ಸಲ್ಲ ರೀ, ಇಷ್ಟು ಚಂದ ಚಹಾ ನಾಷ್ಟ ಅದು ಏನೂ ಮಾಡಲ್ಲ ರೀ. ಅಕ್ಕ ನಮಗೆ ಫ್ಯಾಮಿಲಿ ಥರ ನೋಡ್ಕೊಂಡ್ರು ರೀ. ನಾವು ಅವ್ರು ಅವ್ರು ನಮ್ಮ ಫ್ಯಾಮಿಲಿ ಅಂತ ತಿಳ್ಕೊಂಡೇನಿ ರೀ. ನಾ ಅವ್ರ ಫ್ಯಾಮಿಲಿ ಅಂತ ತಿಳ್ಕೊಂಡು ಭಾಳ ಚಂದ ನಮ್ಮ ಮಾಲಕ್ರ ಜೊತೆ, ನಮ್ಮ ಪಾರನ ಜೊತೆ, ನಮ್ಮ ಜೊತೆ. ನಮ್ಮ ಪಾರಂತೂ ಬರೀ ಸೈಕಲ್ ಸೈಕಲ್ ಅಂತ ಆಟ ಆಡ್ಲಕತ್ತಿತ್ತು ರೀ. ಮತ್ತು ಒಬ್ಬೊಬ್ರ ಮನ್ಯಾಗ ಹುಡುಗರೆಲ್ಲ ಆಟ ಭಾಳ ಅಗಾವದು ಮಾಡ್ಲತ್ತಾರ, ಒಬ್ಬೊಬ್ರು ಸಹನ್ ಮಾಡ್ಕೊಳಲ್ಲ ರೀ. ಅಕ್ಕ ಏನೂ ಅಂದಿಲ್ಲ ರೀ, ನಾ ಏನರ ಅನ್ಕೋತಾರ ಅಂತ ಅಂದಿದ್ದೆ. ನಮ್ಮ ಪಾರ ಅಷ್ಟೆಲ್ಲ ಏನು ಮಾಡಿದ್ರು ಅವ್ರು ಏನೂ ಅನ್ಕೊಂಡಿಲ್ಲ ರೀ. ಭಾರಿ ಚಂದ ನೋಡ್ಕೊಂಡಾರ ನೋಡಿರಿ. ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಅವ್ರು ಯಾರೋ ನಾವು ಯಾರೋ, ಯೂಟ್ಯೂಬ್ದಿಂದ ಇಷ್ಟೊಂದು ಪ್ರೀತಿ ತೋರ್ಸಕತ್ತೀವಿ ಅಂದ್ರೆ ಎಷ್ಟು ಖುಷಿ ಆಗ್ತದೆ ನೋಡಿರಿ ಫ್ರೆಂಡ್ಸ. ನಂಗಂತೂ
ನಾ ಆದಷ್ಟು ಕನ್ನಡನೇ ಹೆಚ್ಚು ನೋಡ್ತೀನಿ. ಅದ್ರ ನಾ ಸ್ವಲ್ಪ ಸ್ವಲ್ಪ ಸಬ್ಸ್ಕ್ರೈಬರು ವ್ಯೂಸ್ ಕಮ್ಮಿ ಇದ್ದರುವ ನೋಡ್ತೀನಿ. ಯಾಕಂದ್ರೆ ಯಾಕಂದ್ರೆ ಒಂದೊಂದು ಇಂಪಾರ್ಟೆಂಟ್ ಇರ್ತದೆ ಸಬ್ಸ್ಕ್ರೈಬರ ವ್ಯೂಸ್.
ಇನ್ನು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ನಾವಂತ.
ಹಂಗಾಗಿ ಇವ್ರು ಸುಪ್ರಿಯಾ ಬಡ್ಗೇರ ಅವ್ರದ್ದು ಎಲ್ಲಾರ್ದು ನೋಡ್ತೀವಿ.
ಹೌದು ರೀ,
ಮತ್ತು ಥೋಡೆ ಮಂದಿ ಭಾಳ ಹಾಕ್ತಾರೆ. ಈಗ ನನ್ನ ಟೈಮ್ ಇದ್ದಾಗ ನೋಡೋಕಿ ನಾ ಮಾಡ್ತೀನಿ.
ಹೌದಾ?
ನಂದು ಡಾಟಾನು ಕಮ್ಮಿ ಇರ್ತದ್ರಿ. ಈಗ ಚಾರ್ಜೇ ನಿಂದ್ರಲ್ಲಾಗಿತ್ತು ನಂದು. ಇದು ಸುಟ್ಟದ್ರಿ, ಇದು ಈ ಬೋರ್ಡ್ ಫುಲ್ ಹೋಗೇದ್ರಿ. ಇದು ಬಿ ಸುಟ್ಟದ್ರಿ.
ಹ್ಞೂ
ಈಗ ಒಮ್ಮೆ ನಮ್ದು ಎಲ್ಲ ಕೈ ಕೊಟ್ಟವ, ಇದು ಸುಟ್ಟದ. ಹಂಗಾಗಿ ಅದು ಒಂದೇ ರೀ. ಈಗ ಮಿಕ್ಸಿಗ ನಮ್ಮ ಮನೆಯವ್ರ ಫೋನ್ ಚಾರ್ಜ, ನನ್ನ ಫೋನ್ ಚಾರ್ಜ ಮತ್ತು ಕೂಲರ್
ಹ್ಞೂ ಎಲ್ಲ ಒಮ್ಮೆ.
ಎಲ್ಲ ಅದ್ರಾಗೆ ಮಾಡೋದು. ಅದು ಅದೇ ಒಂದೇ ಇದ್ರೊಳಗನೆ. ಹಂಗಾಗಿ ನಮ್ದು ಜರ ಹೈರಾಣ ಆಗ್ತದ. ಓನರ್ ಅಂಕಲ್
ನಾವು ನಿಮ್ಮ ಬಗ್ಗೆ ಮಾತಾಡೋದಂದ್ರೆ ಉಮಕ್ಕ ನಾವು ಅಂತೇಳಿ ಮೊನ್ನೆ ನೀವು ಲೈವ್ ಒಳಗೆ ಅವ್ರು ಹೇಳಿದ್ರಲ್ಲಿ ಉಮಕ್ಕ ಅಂತೇಳಿ ಅವ್ರು ಅಂದಾರ ಅಲ್ಲಿ ಹೋಗ್ಬಾಕ ನಂಗೆಲ್ಲ ಹೇಳೋಣಂತ.
ಹಾ,
ಉಮಕ್ಕ ಇಲ್ಲಿ ಬಂದು ನೋಡಿ savita ಅಕ್ಕರ ಮನೆಗೆ.
ಹಾಯ್ ರೀ ಎಲ್ಲರಿಗೂ.
ಅಕ್ಕ, ನೀವು ಹಿಂಗೆ ನಮ್ಮ ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡ್ರಿ. ಅಕ್ಕವ್ರ ಮನೆಗೆ ಬಂದಿರಿ, ಭಾಳ ತನ ಐತ್ರಿ ಮಾತು ಹೇಳ್ಕೊತ ಕೂತೀವಿ.
ನಾವು ನೋಡ್ತೀವ್ರಿ ನಮ್ಮಂತವ್ರನ್ನ, ಕಡಿಮೆ ವ್ಯೂಸ್ ಬರೋರ್ಗೆ ನೋಡಿ ಸಪೋರ್ಟ್ ಮಾಡ್ತೀವಿ. ನಾವು ಅದ್ರಂದ ಇವತ್ತು ಒಂಚೂರು ಒಂದ್ ಸ್ಟೆಪ್ ಮುಂದ್ ಬಂದೀವಿ. ಇವ್ರಿಗೆ ಸಪೋರ್ಟ್ ಮಾಡ್ರಿ. ಯಾರೆಲ್ಲ ನೋಡಕತ್ತೀರಿ ಹಂಗೆ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ಮಂತ ಮಿಡಲ್ ಕ್ಲಾಸ್ ಹೆಣ್ಮಕ್ಳನ್ನ ಬೆಳೆಸ್ರಿ.
ಏನೋ ನಿಮ್ಮ ನೋಡಿ ನಾವಂತೂ ಯೂಟ್ಯೂಬ್ ಸ್ಟಾರ್ಟ್ ಮಾಡೀವ್ರಿ. ಇದ್ರೊಳಗೆ ಏನೋ ಒಂದು ಆತು ಅಂತ ತಿಳ್ಕೊಂಡಿದೇವ್ರಿ.
ಆತದ್ರಿ, ಮಾಡ್ಬೇಕ್ ನೋಡ್ರಿ. ಯೂಟ್ಯೂಬ್ದಾಗ ಮೇನ್ ಒಂದ್ ಲಕ್ ಇರ್ಬೇಕಾ, ಇಲ್ಲಿಕಂದ್ರ ನಮ್ಮ ಸತತ ಪರಿಶ್ರಮ ಇರ್ಬೇಕ್ ನೋಡ್ರಿ.
ಎಲ್ಲ
ಎರಡ್ರಾಗ ಒಂದ್ ಇದ್ರಂದ್ರೂ ಕೂಡ ನಾವು ಸಕ್ಸಸ್ ಕಂಡೇ ಕಾಣ್ತೀವಿ. ಆದ್ರ ನಿಧಾನವೇ ಪ್ರಧಾನ ಅನ್ನಂಗ ಸ್ವಲ್ಪ ನಿಧಾನ ಆದ್ರೂ ಪರವಾಗಿಲ್ರಿ, ಮತ್ತ ಒಳ್ಳೇದಾಗತ್ತ, ಕೈ ಹಿಡಿತೈತ್ ನೋಡ್ರಿ.
ಆತ್, ಕೈ ಹಿಡಿತದ. ನೀವು ಏನೋ ಮಾಡ್ಬೇಡ್ರಿ ಈಗ.
ಇಲ್ಲ ಸ್ವಲ್ಪ ರೀ, ಏನ
ಅಕ್ಕ, ಮಾಡ್ಬೇಡ್ರಿ ಏನು. ನಾವ್ ಭಾಳ ತನ ಬಂದ್ ಕೂತು ಬ್ಯಾಡ.
ಅದೇನ್ ಬಂದಿರಿ ಬೆಟ್ಟ ಆಗೋಕೋಸ್ಕರ ಹಂಗ ಹೆಂಗ್ ಕಳ್ಸೋದು ಹೇಳ್ರಿ.
ಅವ್ವ ನಾಷ್ಟಾ ಮಾಡಕತ್ತಾರ ನೋಡ್ರಿ. ಬ್ಯಾಡ ಅಂದ್ರನು ನಾವ್ ಯಾರೋ ಏನೋ ಅಕ್ಕ ಯಾರೋ. ನಂಗಂತೂ ಎಷ್ಟು ದಿನ ಐತ್ರಿ ಬರ್ಬೇಕ್ ಬರ್ಬೇಕಂತ ಅನ್ಕೊಂಡಿದ.
ಈ ಯೂಟ್ಯೂಬ್ ಅಂದ್ರೇನೆ ಹಿಂಗೈತ್ ನೋಡ್ರಿ.
ಹೌದ್ರಿ, ಭಾಳ ಜನ ಪರ್
ಎಲ್ಲೆಲ್ಲೇರ್ನ ಎಲ್ಲೆಲ್ಲೇರ್ನ ಒಂದ್ ಅಕ್ಕ ತಂಗಿ ಅಣ್ಣ ತಮ್ಮ ಅನ್ನೋ ಒಂದು ಪ್ರೀತಿ ವಿಶ್ವಾಸನ ಬೆಸಿಗೆ ಮಾಡುವಂತದಂದ್ರ ಅದು ಯೂಟ್ಯೂಬ್ ಒಂದೇ ನೋಡ್ರಿ.
ಹಾ ರೀ, ನಾವ್ ಭಾಳ ಜನ ಸಿಕ್ತಾರ ಹಿಂಗ. ನಾ ಯೂಟ್ಯೂಬ್ ಸ್ಟಾರ್ಟ್ ಲೈವ್ ಮಾಡಕತ್ತ ನಡ್ದು ಉಮಾಕ್ಕ ಅಂತ ಅವ್ರು ಇವ್ರು ಭಾಳ ಜನ ಪರಿಚಯ ಆಗಿ ಭಾಳ ಚಂದ ಮಾತಾಡ್ತಾರ ಅಕ್ಕ. ಇನ್ನೊಬ್ರು ಅಣ್ಣಾರ ಗಿಚ್ಚಣ್ಣ ಅಂತಾರ ರೀ. ನಾವ್ ವಿಡಿಯೋ ನೋಡಿ, ಅಕ್ಕ ನಿಮ್ ತರ ಯಾರು ಮಾತಾಡಲ್ಲ, ನೀವು ಉತ್ತರ ಕರ್ನಾಟಕ ಭಾಷೆ ಮಾತಾಡ್ತೀರಿ, ಆ ಲಚ್ಚು ಅಕ್ಕ ನೀವು ಭಾಳ ಚಂದ ಮಾತಾಡ್ತೀರಿ, ನಿಮ್ ವಿಡಿಯೋ ನೋಡ್ತೀನಿ ಅಂತ ಭಾಳ ಚಂದ ಭಾಳ ಜನ ಕಮೆಂಟ್ ಹಾಕ್ತಾರೆ ನನಗೂ. ನಮ್ ಭಾಷೆ ಅಂದ್ರ ಬೆಂಗಳೂರು ಭಾಷೆ, ಅವ್ರು ಬ್ಯಾರೆ ಮಾತಾಡ್ತಾರಲ್ರಿ ಆ ಕಡೆ ಮಂದಿ.
ಮೇನ ನಮ್ ಕನ್ನಡದವ್ರೇ ನಮ್ಮನ್ನ ವಿಡಿಯೋ ನೋಡಿದ್ರಪ್ಪ ಅಂತಂದ್ರ ನಾವು ಹಿಂದ್ ಉಳಿಯೋದೇ ಇಲ್ಲ, ನಾವು ಬಾಳ ಬೆಳಿತೀವಿ ನೋಡ್ರಿ.
ಹ್ಮ್
ಆ ಯಾಕಪ್ಪ ಅಂತಂದ್ರ ಮನ್ಯಾಗ ಇದ್ಕೊಂಡು ಒಂದೇನೋ ಟೈಮ್ ಪಾಸಿಗೆ ಅಂತೇಳಿ ನಾವು ಮಾಡ್ತಾ ಇರುವಂತದ್ದಲ್ಲ ನೋಡ್ರಿ ಬ್ಲಾಗ್ ಚಾನಲ್ ಅಂತಂದ್ರ. ಸಂಸಾರದಾಗ ಹನ್ನೆರಡು ತಿಪ್ಲು ಇರ್ತಾವು, ಅದ್ರಾಗ ಯಾವ್ದಾರ ಒಂದ್ ಮಾಡಿದ್ರ ಆತದ.
ಏನಾರ ಆತದ.
ಫೈನಾನ್ಸ್ ಅಲ್ಲಿ ಒಂದ್ ಸ್ವಲ್ಪ ಫಿಟ್ ಆಗ್ಬೇಕ. ಎಲ್ಲಕ್ಕೂ ಈಗ ಯಜಮಾನ್ರಿಗೆನೆ ಕೈ ಒಡ್ಡಕ್ ಆಗಲ್ಲ ಹತ್ತು ರೂಪಾಯಿ ಐವತ್ತು ರೂಪಾಯಿ ಅಂತೇಳಿ. ಸಣ್ಣದಾಗ ಒಂದ್ ಏನಾದ್ರು ನಮ್ದೇ ಏನಾದ್ರು ಒಂದು ಅರ್ನಿಂಗ್ ಇತ್ತಪ್ಪ ಅಂತಂದ್ರ ಹೆಣ್ಮಕ್ಳು ಫೈನಾನ್ಸ್ ಅಲ್ಲಿ ಒಂದ್ ಇಂಡಿಪೆಂಡೆಂಟ್ ಆಗಿ ಉಳ್ಕೋಬಹುದು. ಇರೋದ್ರೊಳಗನೆ ಮಾಡದ್ ನೋಡ್ರಿ. ಇದಕ್ಕೇನ್ ಜಾಸ್ತಿ ನಾವು ಅಂದ್ರ ರೊಕ್ಕ ಹಾಕೋದಿಲ್ಲ ಏನಿಲ್ಲ.
ಏನಿಲ್ಲ
ಇದಕ್ಕ ತಲಿನೇ ನೋಡ್ರಿ ಮೇನ್.
ತಲೆ ಅಂದ್ರು ನಿಮ್ಮ ಮಾತಲ್ಲಿ ಮಾತಾಡಕ್ ಬರಲ್ಲ ಬಿಡ್ರಿ ಅಕ್ಕ. ನೀವು ಭಾಳ ಮಾತ್ನು ಬಕ್ಕಳ ಐತ್ರಿ, ಫಾಸ್ಟ್ ಮಾತಾಡ್ತೀರಿ, ನಮ್ಗೆ ಬರಲೇ ಮಾತು
ಆ ಹಂಗೇನಿಲ್ರಿ, ರೂಢ ಆತದ್ರಿ. ಸ್ಟಾರ್ಟಿಂಗ್ ನಂದ್ ಹಳೆ ವಿಡಿಯೋದಾಗು ನಾನು ಹಿಂಗ ತೊದ್ಲ ಬದ್ಲ ಮಾಡ್ತೇನ್ರಿ. ಯಾರು ಎಲ್ಲಾ ಕಲ್ತ್ ಬರಲ್ಲ, ಮಾಡ್ಕೋತ ಮಾಡ್ಕೋತ ನಿಮ್ಗ ಕಂಫರ್ಟಬಲ್ ಅಂತ ಅನಸ್ತೈತಿ ಅಷ್ಟೇ.
ಬರಲ್ರಿ. ಹೌದು, ನಾಷ್ಟಾ ಮಾಡತ್ತಾರ ಇವಾಗ, ನಾಷ್ಟಾ ತಿಂತೀವ್ರಿ. ಮನಿ ಅಂತೂ ನಮಗ್ ಸಣ್ಣ ಅನ್ಸ್ಲತ್ತಾರ ಪೈಲ ನೋಡಿದಾಗ. ನಮ್ ವಿಜು ಎಲ್ಲ ಆಟ ಆಡ್ಲಕತ್ತ ನೋಡ್ರಿ. ಏ ಪ್ರಿಯ, ಹಾಯ್ ಸರ್. ವಿಜ್ಜು, ಹಾಯ್ ಮಾಡಿ. ನಮ್ ವಿಜಯ್ ಭಾಳ ಚಂದ ಮಾತಾಡ್ತಾನ್ರಿ ವಿಡಿಯೋದಾಗ.
ಹೌದು, ಹಾಯ್ ಫ್ರೆಂಡ್ಸ್ ಅನ್ ನೋಡೋಣ.
ಹ್ಞೂ ರೀ. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅನ್ನು. ಹಾಂ, ಜೈ ಶ್ರೀರಾಮ್ ಅಂತ.
ಆ ನಮ್ ಪಿಲ್ಲು ವಿಡಿಯೋ ಮಾಡ್ದ ದೇಡ್ ವರ್ಷ
ಬರ್ರಿ ಫ್ರೆಂಡ್ಸ, ನಾಷ್ಟ ಮಾಡಮ್ ಎಲ್ಲರೂ. ಅಕ್ಕೋರ್ ನಾಷ್ಟ ತಂದು ಕೊಟ್ರ, ಉಪ್ಪಿಟ್ಟು ಮಾಡ್ಯಾರ.
ಇಡಿಸಿಂದ ಬಾ ಅಪ್ಪು, ಇಲ್ಲಿ ಬಾ, ಇಲ್ಲಿ ಕೊಡ್ತೀನಿ ಬಾ, ಥಂಡ ಆತದ ಬಾ ಇಲ್ಲಿ.
ಏ ವಿಜ್ಜು, ಬಾರೋ.
ಉಪ್ಪು ಎರಡ್ ಸರಿ ಹಾಕಿದೇನ್ ಮಾಡಿದ್ರಿ ನಾ? ಉಪ್ಪಾಗ್ಯದೇನ್ರಿ ಅಣ್ಣ?
ಹ್ಯಾಂಗ ನೀವು ನಾಷ್ಟ ಮಾಡದತ್ರಿ ಅಕ್ಕ?
ಬರಲ್ಲ.
ಇಲ್ಲ, ನಿಮ್ದು ಅಲ್ರಿ. ನಾವ್ ಅದೇ ಮಾಡಿ ಪರ್ಶಿ ವರ್ಷದ ನೀವು ಬಂದಿದ್ರಿ.
ನೀವು ತಗೋ. ಏ ವಿಜು, ಬಾ ನಾಷ್ಟ ಮಾಡಮ್ಮ. ಉಪ್ಪಿಟ್ಟು ಮಾಡ್ಯಾರ ನೋಡ್ರಿ ಅಕ್ಕೋರು.
ಆ
ಯಾಕೋ?
ಹೊಲ.
ಇಳಿಲಿಕ್ ಬರಲ್ಲ.
ಎಳಿಲಿಕ್ಕೆ ಬರ್ಲಾ?
ಇಡಿ ಹೊಡಿ, ಇಡಿ ಹೊಡಿ.
ವಿಜ್ಜು, ನೀ ಹಾಯ್ ಫ್ರೆಂಡ್ಸ್ ಅನು. ಹಾ, ಈ ಕಡೆ ತಿರುಗು, ಈ ಕಡೆ ತಿರುಗು, ಈ ಕಡೆ ತಿರುಗು. ವಿಜ್ಜು, ಈ ಕಡೆ ತಿರುಗು. ಹಾಂ, ಗಾಡಿ ಬಂಗಾರ ಸಿಕ್ಕಂಗೆ ಆಗ್ಯದ ಅವನಿಗೆ. ಈ ಕಡೆ ತಿರುಗು.
ಅವು ಮಾಡಂತ ಮಾಡಲ್ರಿ ಅವ್ರ ಮಕ್ಳ, ಹಂಗೆ ಇರ್ತಾರ ಅವ್ರು.
ಹಾಂ, ಖಾಲಿ ಹೊತ್ನೆ ಮಾತಾಡ್ತಾನ್ರಿ.
ಇಲ್ಲೊಬ್ರು ನಮ್ಮ ಅಣ್ಣಾರ್ ಅದಾರ ನೋಡ್ರಿ, ನಮ್ಮ ಅಣ್ಣಾರ್ ಒಂದು ಸಿಕ್ಕಾರ ಇಲ್ಲಿ. ಒಂದೊಂದೇ ದೊಡ್ಡ ಕೊಡ್ತಾರ್ರಿ, ಸಣ್ಣ ಕೊಡ್ತಾರ್ರಿ, ಸೇಮ್ ಕೊಡಲ್ರಿ. ಒಂದ್ ವಿಡಿಯೋ ನಾಲ್ಕು ಬರ್ತಾವ್ರಿ ಅಡ್ವರ್ಟೈಸ್ಮೆಂಟ್.
ಬರಲ್ರಿ ನಂದು.
ಹಾ ಹಾ, ಬರಲ್ಲ ಅದಕ್ಕೆ.
ನಿಮ್ದ್ರಿ ನಿಮ್ದಿನ ಮಾನಿಟೈಸೇಷನ್ ಆನ್ ಆಗಿಲ್ಲಲ್ರಿ.
ಹೌದ್ರಿ, ಹ್ಞೂ,
ಆಗಿರಲ್ಲ.
ಆದ್ರೂ ಕೊಡ್ತದಂದ್ರಿ.
ಹಾ,
ಆ ಉಮ್ಮ ಉಮಾಕಂದ ಆಗ್ಯದಲ್ಲ, ಅದಕ್ಕಂದ ಅಲ್ಲಿತ್ತೇನೆ.
ಹಾಗೆ ಇಲ್ರಿ.
ಏ ಇನ್ನ ಏನ್ ನೋಡೇನ.
ಇಲ್ಲ ಇಲ್ರಿ, ಮೊದಲೇ ಹಂಗ್ರಿ ಮಾನಿಟೈಸೇಷನ್ ಆನ್ ಆದ್ರ ಅಷ್ಟೇ ಅಡ್ವರ್ಟೈಸ್ಮೆಂಟ್ ಬರ್ತಿದ್ರಿ ಅಣ್ಣ.
ಹ್ಮ್
ಇವ್ರದ್ದು ಆನ್ ಆಗಿಲ್ಲ ಅಂದ್ರೆ ಈಗ ಒಮ್ಮೊಮ್ಮೆ ಬರ್ತಾವ್ರಿ. ಅದು ರೊಕ್ಕ ಇವ್ರು ತೊಗೊಳಲ್ರಿ, ಯೂಟ್ಯೂಬ್ ದರಿಗೆ ಹೋತಾವ್ರಿ.
ಹ್ಮ್ ಹ್ಮ್ ಹ್ಮ್. ಹಾ, ಹಿಂಗ್ರಿ.
ಹಾ
ಆ ಉಮಾಕಂದ ವಿಡಿಯೋ ನೋಡ್ತೀನಲ್ರಿ,
ಅದೇ ಎಲ್ಲತ್ತದ್ರಿ ನಾ ಬರ್.
ಹಾ,
ಬ್ರೇಕ್ ಬರ್ತಾವ.
ಹ್ಞೂ,
ಬ್ರೇಕ್ ಬಂದ್ರ ಅದು ಮಾನಿಟೈಸೇಷನ್ ಆನ್ ಆಗಿದ್ರ ಅಷ್ಟೇ ನಮಗ್ ಫೈದೆ ರೀ.
ಹ್ಮ್.
ಹಾಂ ಹಾಂ ಹಾಂ.
ಈಗ ನಿಮ್ದು ಆನ್ ಆಗಿಲ್ಲ, ಈಗ ನಿಮಗ್ ಅಡ್ವರ್ಟೈಸ್ಮೆಂಟ್ ಬಂದ್ರು ಯೂಟ್ಯೂಬ್ ದರಿಗೆ ಫೈದೆ ಅದು.
ಬರೋಬರ್.
ಹಾ, ಇದು ನಮ್ಮಂತ ಈಗ ಆನ್ ಆದರಿಗೆ ಬಂದ್ರ ಅದು ನಮಗ ಇದು ಬರ್ತದ್ರಿ. ಅದು ಈಗ ವಿಡಿಯೋಕ್ ಇಷ್ಟ ಅಂತ ಲೆಕ್ಕನು ಬರಲ್ರಿ ಅದು.
ವಿಜ್ಜು,
ಹಾ.
ನಾ ಹೋಲಿ, ನೀ ಇಲ್ಲೇ ಅತ್ತಿ ಬಲ್ಲಿ.
ಉಪ್ಪಿನಕಾಯಿನಿಂದ ತಳನೇ ಟೇಸ್ಟ್ ಹೋಗ್ತದ ನಿಮ್ಗ ನೋಡ್ರಿಲ್ಲ. ತುಂಬಿದಾಗ ತುಂಬ ತಿಂದಿಲ್ಲ, ಖಾಲಿ ಆದಾಗ ತಳ ಇಷ್ಟ ಆಗ್ಯದ ಎಲ್ಲ.
ಏ ವಿಜ್ಜು, ನಾ ಹೋಲಿ, ಅತ್ತಿ ಬಲ್ಲಿ ಇರ್ತಿ? ಹಾ, ನೀ ಯಾರ ಬಲ್ಲಿ ಬಂದಿದಿ? ಯಾರ ಬಲ್ಲಿ ಬಂದಿದ್ನಿ? ಯಾರ ಬಲ್ಲಿ ಬಂದಿದಿ? ಯಾವಾಗ ನೋಡಿದ್ರು ಅಯ್ಯಪ್ಪ ಸ್ವಾಮಿ, ಅಯ್ಯಪ್ಪ ಸ್ವಾಮಿ. ಅನ್ನ ಇವಾಗ ಆನ್ ಮಾಡಿದ್ರು. ಹಾಯ್ ಹಾಯ್ ಮಾಡು. ಅಯ್, ಅವ ಚೀರ್ದಂದ್ರ ಹಾ ಚೀರ ಚೀರ್ತಾರ್ರಿ ವಿಡಿಯೋ. ಫ್ರೆಂಡ್ಸ, ಬ್ಯಾಡಂದ್ರು ನಾಷ್ಟ ಮಾಡಿಸಿದ್ರು, ಚಹಾ ಕುಡ್ಸಿರ್ರಿ. ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ಅಕ್ಕ ಭಾಳ ಜೀವ ಮಾಡ್ಲಕತ್ತಿರಿ ನಾವು ಬಂದೀವಿ ಅಂತೇಳಿ. ನಂಗೂ ಭಾಳ ಖುಷಿ ಐತ್ರಿ. ನೋಡ್ರಿ, ನಾವು ಯಾರು ಅವ್ರು ಯಾರು, ಯೂಟ್ಯೂಬಿಂದ ಏನು ತೊಗೋತೀವಿ ಬಿಡ್ತೀವಿ ಗೊತ್ತಿಲ್ಲ ರೀ. ಮತ್ತು ಜನಗಳ ಪ್ರೀತಿ ಮಾತ್ರ ಗಳಿಸ್ತೀವಿ ನೋಡ್ರಿ. ನಂಗಾರೆ ಭಾಳ ಖುಷಿ ಐತೆ ಅಕ್ಕನ ಮನೆಗೆ ಬಂದಿದ್ದು. ನೋಡ್ರಿ ಸಿಲ್ವರ್ ಬಟನ್.
ನೀವು ತೊಗೊಳಕತ್ರಿ ತಗೋರಿ, ಆತದ ನಿಮ್ದು ಬಿ ಆತದ ತಗೋರಿ.
ಹಾಲು ನಿಮ್ಮ ಬಾಯಿ ಹರ್ಕಿದೆ. ಸಿಗಿಸ್ಬೇಕನ್ರಿ? ಇಲ್ಲ.
ಹಾ, ಏನ್ ಸಿಗ್ತದ್ರಿ.
ಇದೇನು ಇಷ್ಟೇ, ಮತ್ತೇನಿಲ್ಲೇನ್ರಿ?
ಇದು ಇಷ್ಟೇ ಇರ್ತದ್ರಿ ಸಿಗೋದು.
ಹ್ಞೂ, ನಿಮ್ಮ ಹೆಸರು ಬಂದಲ್ರಿ.
ಹ್ಮ್, ನಾವು ಏ ಯಾವ್ದು ಕೊಡ್ತೀವಿ ಅದು ಬರ್ತದ್ರಿ.
ಹೆಂಗದ ವಿಜ್ಜು? ನಾವು ತೊಳಮಿ ತೊಳಮಿ ಕೊಡ್ತಾರ ತೊಗೊಂಡೋಮಿ. ಕೊಡ್ತೀರಿ ಅತ್ತಿಯನು? ಕೊಡ್ತೀರಿ ಅತ್ತಿಯನು?
ಬೇಕು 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 ನಿಂಗ.
ಫ್ರೆಂಡ್ಸ, ಬ್ಯಾಡ ಅಂದ್ರೂ ಅಕ್ಕೋರು ಬ್ಲೌಸ್ ಮಾಡತ್ತಾರ ನೋಡ್ರಿ. ಇದು ನಮ್ಮ ಕರ್ನಾಟಕ ಮಂದಿ ಪದ್ಧತಿ ರೀ ಇದು. ಮನೆಗೆ ಬಂದವ್ರಿಗೆ ಬ್ಲೌಸ್ ಹಾಕೋದು ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ನಮ್ಮ ತಂಗಿ ತಂಗಿ ಥರ ನೋಡ್ಕೊಂಡ್ರು ನೋಡ್ರಿ ಅವ್ರು ನನಗೆ. Thank you so much savita ಅಕ್ಕ.
ಮರ್ತೇ ಬಿಟ್ಟಾರ್ರಿ ಮಂದಿ.
ಹೌದ್ರಿ, ಇಲ್ಲಿ ಎಲ್ಲ ಹಿಂಗೆ ಹಚ್ತೇವ್ರಿ ನಾವು. ಎಲ್ಲ ಹಚ್ಚದ್ರಿ ಬಳಿಗೆ ಅದು.
ನಮ್ ಕರ್ನಾಟಕದಾಗ ಇದೇ ಪದ್ಧತಿ ರೀ.
ಹೌದು ಅದ ರೀ. ಹ್ಞೂ,
ಆನಿಗ, ಮೂಗಿಗ, ಗುಂಡಿಗ, ಬಳಿಗ.
ಮತ್ತು ಇಲ್ಲೆಲ್ಲ ಹಚ್ತಾರೆ.
ಹಾ, ಅರ್ಶಿನ ಬ್ಯಾಡ್ರಿ, ಬಿಸ್ಲಾಗ ಹೋತಿರಿ.
ಹ್ಞೂ,
ಮತ್ ಬರ್ರಿ.
ಬರ್ತೀವಿ ಬರ್ತೀವಿ.
ಎಲ್ಲಾರು ಅವ್ರಿಗೆ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ವಿಡಿಯೋ ಇಷ್ಟ ಆಗಿದ್ರ ಹಂಗೆ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮಗೂ ಕಡೆಯಿಂದ ಹಾಯ್ ರೀ.
ಭಾಳ ಜನ ಏನಿಲ್ಲ ಬಿಡ್ರಿ, ಮುಂದ್ರ ಬಂದಿರ. ಫೋಟೋ ತೆಗೀರಿ ನಾನು ಫೋಟೋ ತೆಗೆದಿರಿ.
ತೆಗೆದಿಲ್ಲ.
ಏ
ವಿಜ್ಜನ್ ಮದಿಗೆ ಹೇಳು ಅಕ್ಕಗ.
ಯವ್ವ, ಒಮ್ಮೆ ಎಲ್ಲಿ ಹೋದ್ರಿ ನೀವು?
ಓರಿ,
ನಾ ವಿಜ್ಜನ್ ಮದಿಗೆ ಹೇಳೋದಕ್ಕೆ.
ಒಮ್ಮೆ ಎಲ್ಲಿ ಹೋದ್ರು ನೋಡ್ರಿ ಅವರು.
ಎಲ್ಲಿಗ್ರಿ?
ಇವನ್ ಮನೆಗೆ ಹೇಳಂತ್ರಿ.
ಲಘುಟ ಬರ್ತೇವಲ್ರಿ ಅಂದ್ರ.
ಫ್ರೆಂಡ್ಸ, ಹೊಂಟಿವಿ ನೋಡ್ರಿ ಮನಿಗೆ. ಮಾತಾಡ್ದೆ ಅಕ್ಕನ ಕೂಡ ಎಲ್ಲ ಮಕ್ಕಳು ಖುಷಿ ಆಯ್ತು. ಪಾಪ ನಾಷ್ಟ ಮಾಡಿಸ್ರು, ಚಾ ಮಾಡಿಸ್ರು, ಭಾಳ ಚಂದ ಮಾತಾಡಿದ್ರು ಅಕ್ಕೋರು. ನಮಗೆ ಜೀವನ ಬಕ್ಕಳು ಬಕ್ಕಳು ಜೀವ ಮಾಡ್ಲತ್ತಿರು. ನಿಮ್ಗೆ ಹೆಂಗ ಅನಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. savita ಅಕ್ಕಂದ ನಾಳೆ savita ಅಕ್ಕಂದ ಲಾಗ್ ಒಳಗೆ ಬರ್ತೀನಿ ರೀ, ಅವ್ರು ನಾಳೆ ಅಪ್ಲೋಡ್ ಮಾಡ್ತಾರೆ. ಅವ್ರ ಲಾ ಅವರು ನಂದು ವಿಡಿಯೋ ಮಾಡ್ಕೊಂಡಾರ, ಲಾಗ್ ಮಾಡ್ಯಾರ ಇವತ್ತ. ಪ್ಲೀಸ್ ಅವ್ರದ್ದು ವಿಡಿಯೋ ನೋಡಿ, ನಾನು ಅದ್ರ ಲಾಗ್ ಒಳಗೆ ಬರ್ತೀನಿ ರೀ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಫ್ಯಾಮಿಲಿ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಈಗ ಹೊಂಟೀವ್ರಿ. ಈಗ ಟೈಮ್ ಭಾಳ ತನ ಐತ್ರಿ, ಹನ್ನೊಂದಕ್ಕೆ ಹೋಗಿವಲ್ರಿ. ಈಗ ಟೈಮ್ ಎರಡು ಅಲ್ಲತ್ತದ್ರಿ. ಈಗ ಹೊಂಟೀವ್ರಿ ಮನೆಗೆ. ಇನ್ನ ಅವ್ರು ಕುಂದ್ರ ಕುಂದ್ರ ಅರ್ಲಕತ್ತೀರಿ, ಇನ್ನ ಹೋಗ್ಬ್ಯಾಡ್ರಿ, ಅಣ್ಣವ್ರು ಬರೋರಿದ್ರು ಬರ್ನಾ, ಊಟ ಗೀಟ ಮಾಡಿ ಹೋಗತ್ತೀರಿ, ಹೋಗ್ಬ್ಯಾಡ್ರಿ ನಾ ಅಂತ ಹೇಳತ್ತೀರ ಅವರು. ಅಂದ್ರೆ ಇವ್ರು ನೈಟ್ ಡ್ಯೂಟಿಗೆ ಹೋಗೋರಿದ್ರಲ್ರಿ, ಅದಕ್ಕೆ ನಿದ್ದೆ ಅದ, ನಿದ್ದೆ ಬರ್ತದ ಅಂತೇಳಿ ಬಂದೇವ್ರಿ ನಾವು. ಭಾಳ ಅಂದ್ರೆ ಭಾಳ ಜೀವ ಮಾಡ್ತೀರಿ. ಮಕ್ಳು ಖುಷಿ ಐತ್ರಿ. ಅಕ್ಕಗಳು ಭೇಟಿ ಬಂದಿದ್ದು ಹಂಗೆ ಅವಾಗ ಅವಾಗ
ಒಳ್ಳೆ ಫ್ಯಾಮಿಲಿ ತರ ಟ್ರಿಪ್ ಮಾಡೋದಕ್ಕೆ savita ಅಕ್ಕಗೆ ಧನ್ಯವಾದಗಳು.
ಹ್ಞೂ ಜಿಗಿಲಿ ಮಾತಾಡಿ ಕೇಳ್ಸಲ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ ಅಕ್ಕನ ಬಲ್ಲಿ ಹೋಗಿ ಬಂದಿದ್ದು. ಭಾಳ ಚಂದ ನೋಡ್ಕೊಂಡ್ರು ನಮ್ಗೆ. ನಾನು ಬಾ ಅಂತ ಹೇಳೀನಿ, ಯಾವಾಗ ಬರ್ತಾರ ಏನೋ ಗೊತ್ತಿಲ್ಲ ಅವ್ರು ನಮ್ಮ ಮನೆಗೆ. ಸರಿಯಾ, ಈ ಮನೆಗೆ ಹೊಂಟೀವ್ರಿ. ಬಿಸಿಲು ಅಂದ್ರೆ ಬಿಸಿಲು ಅದರ ಕಂಡಪಟ್ಟಿ. ನಾಳೆಗೆ ಅಕ್ಕಂದ ವಿಡಿಯೋ ಭೀ ನೋಡಿ, ಯಾರ್ಯಾರೆಲ್ಲ ವಿಡಿಯೋ ನೋಡಿದ್ರಿ ಪ್ಲೀಸ್ savita ಅಕ್ಕಂದು ಅದ್ರೊಳಗೆ ನಾನು ಬಂದೀನಿ ರೀ ಲಾಗೊಳಗ. ಪ್ಲೀಸ್ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಇಲ್ಲಿ ವಿಡಿಯೋ ಇಲ್ಲಿಗೆ ಎಲ್ ಎಂಡ್ ಮಾಡ್ಲತ್ತೀನಿ ರೀ. ಬಾಯ್ ಫ್ರೆಂಡ್ಸ್, ಎಲ್ಲರೂ ದೇವ್ರು ಒಳ್ಳೇದು ಮಾಡಲಿ. Good night.